ಇದು ನೋಡಮ್ಮ, ಕೋಳಿ ನಿದ್ದೆ ಕೋಳಿ ನಿದ್ದೆ ಇದಕ್ಕ. ಹಂಗೆ ಪಚ್ಚುತ್ತದೆ, ಹಂಗೆ ಎದ್ದೇಳ್ತದೆ, ಮ್ಯಾವ್ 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 ಅಂತ. ನಗು ಇದಕ್ಕ ನಗು. ಅಮ್ಮ, ಅಜ್ಜಿ ಅಲ್ಲಮ್ಮ, ಅಜ್ಜಿ ಅಜ್ಜಿ ಅಲ್ಲಿ? ಅಮ್ಮ ಬಮ್ಮ ಬಾ, ಎತ್ಕೋ ಬಾ ಲಕ್ಕಿನ, ಎತ್ಕೋ ಬಮ್ಮ. ಅಜ್ಜಿ ಎಲ್ಲೈತಮ್ಮ? ಅಜ್ಜಿ ಎಲ್ಲೈತು? ಹ್ಞೂ, ಅಜ್ಜಿ ಬುರೋಗಿರೋದು ಕೂಡ ಗೊತ್ತಮ್ಮ ಇದಕ್ಕ. ನನ್ನ ಮುದ್ದು ಗೊಮ್ಮಕ್ಕೆ ಎಲ್ಲ ಗೊತ್ತು ಇದಕ್ಕ, ಎಲ್ಲ ಗೊತ್ತು. ಅಜ್ಜಿ ಬುರೋಗಿರೋದು ಕೂಡ ಗೊತ್ತು. ಏಯ್ ಕಳ ಅಮ್ಮ, ಅಪ್ಪ ಎಲ್ಲಿ? ಅಪ್ಪ ಎಲ್ಲಿ? ಧನು ಎಲ್ಲಿ? ಧನುನು ಬುರೋಗೈತಾ? ಏನಕ್ಕೆ ಮೇಲಕ್ಕೆ ಎದ್ದೇಳ್ತಾ ಇರೋದು? ಮಲ್ಕೋ, ಹಂಗೆಲ್ಲ ಎದ್ದೇಳ್ಬಾರ್ದಮ್ಮ, ಬಿದ್ದೋಗ್ಬಿಡ್ತೀಯ, ಹಬ್ಬ ಆಗ್ತೈತೆ. ಯಾರು ಬಂದವ್ರೆ? ಅಜ್ಜಿ ಬಂತ? ಯಾರು ನೋಡಿ ನಗ್ತಾ ಇರೋದು ನೀನು? ತಾತ ತಾತ ತಾತ.
ಯಾಕಮ್ಮ?
ತಾತ ಬಿರಿನ್ ಬಾ ತಾತ, ತಾತ ಬಿರಿನ್ ಬಾ.
ಯಾಕಮ್ಮ, ಏನಾಯ್ತು? ಯಾಕಮ್ಮ ಶೋಭಿತಾ?
ತಾತ, ಅಪ್ಪನ್ ಬಂದವ್ ನೋಡು.
ಯಾರಪ್ಪ? ಯಾರು ಬೇಕಾಗಿತ್ತು? ಹಾಂ, ಯಾಕೆ ಬಂದಿದ್ದು?
ತಾತ, ನಾವಿಲ್ಲಿಗೆ ಬಂದಾಗಿಂದ ಬರ್ತಾನೆ ಅವನೇ, ಮಗುನ ಆಟ ಆಡಿಸ್ತಾನೆ. ಆಮೇಲೆ ನಾವೇನ ಜಾಸ್ತಿ ಮಾತಾಡಿದ್ರೆ ಊಟ ಊಟ ಅಂತ ಕೇಳ್ತಾನೆ ತಾತ. ಊಟ ಕೊಟ್ರೆ ಹೊರಟೋಗ್ಬಿಡ್ತಾನೆ ತಾತ. ನಂಗೆ ದಿಗ್ಲಾತೈತೆ ತಾತ, ಕಳಿಸ್ಬಿಡ್ ತಾತ.
ಇಲ್ಲ ಇರಮ್ಮ ಪಾಪ. ಯಾರು ಬೇಕಾಗಿತ್ತಪ್ಪ? ಕೂತ್ಕೋ ಕೂತ್ಕೋಪ್ಪ ಕೂತ್ಕೋ.
ಅಯ್ಯೋ ಬೇಡ ತಾತ, ಕುಳಿಸ್ಬೇಡ ತಾತ, ನಂಗೆ ಭಯ ಆತೈತೆ ತಾತ. ತಾತ ತಾತ ಊಟ ಕೊಟ್ಟು ಕಳಿಸ್ಬಿಡಣ ತಾತ, ನಂಗೆ ದಿಗ್ಲಾತೈತೆ ತಾತ.
ಇಲ್ಲ ಇರಮ್ಮ, ಇಲ್ಲ ಇರು. ಯಾವೂರಪ್ಪ ನಿಮ್ಮದು? ಹಾಂ, ಯಾಕೆ ಬಂದಿರೋದು ಇಲ್ಲಿಗೆ? ಹಾಂ, ಏನು ಬೇಕು ನಿಂಕ? ದಿನ ಬರ್ತಾ ಇದೆಯಂತೆ, ಹಂಗೆಲ್ಲ ಬರ್ಕೂಡ್ದು. ಇವಾಗಿನ ಮಕ್ಕಳು ತಿರುಗಿ ಬೀಳ್ತಾರೆ, ಬರ್ಕೂಡ್ದು ಹಂಗೆಲ್ಲನೂ.
ಹ್ಞೂ, ಅನ್ನ ಅನ್ನ ಅನ್ನ. ಈಗ ತಾತ ಯಾವಾಗಲೂ ಹಿಂಗೆ ಕೇಳ್ತಾನೆ, ಊಟ ಕೊಡು ಅಂತಾನೆ. ಊಟ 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 ಬೇಕು, ಊಟ ಬೇಕು.
ಓ ಸರಿ, ಊಟ ಕೊಡ್ತೀರಿ. ಯಾವ ಊರು ನಿಮ್ಮದು? ಹಾಂ, ಎಲ್ಲರೂ ನೀವು? ಏನಪ್ಪ ನಿನ್ನ ಹೆಸ್ರೇನಪ್ಪ?
ಹೆಸರು ತಿಳಿದ್ ನಂಕ ಹೆಸರು.
ಹೋಗ್ಲಿ, ಊರನ ಗೊತ್ತಾ? ಹಾಂ, ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ಎಲ್ಲ ಗೊತ್ತಾ?
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಅಪ್ಪನೂ ಅಮ್ಮನೂ ಯಾರೂ ಇಲ್ಲ.
ಇಲ್ಲಿ ಯಾಕೆ ಬರ್ತಾ ಇದ್ದಿದ್ದು ನಿನ್ನ ದಿನಾನೂ?
ಇದು ನಮ್ಮದು ಮನೆ, ನಮ್ಮದು, ಅದಕ್ಕೆ ಬರ್ತಾ ಇದ್ದೀನಿ ನಾನು.
ನಿಮ್ಮದು ಮನೆ? ನಿಮ್ಮದಲ್ಲಪ್ಪ, ಪಮ್ಮಿದಿದು ಮನೆ. ಪಮ್ಮಿ ಪಮ್ಮಿ.
ಹ್ಞೂ, ಪಮ್ಮಿ ಚಿನ್ನು. ಹ್ಞೂ, ನಮ್ಮದು ಇದು ಮನೆ. ಪಮ್ಮಿ ಚಿನ್ನು. ಚಿನ್ನು ಗಲಾಟೆ ಮಾಡ್ತಾ ಇದ್ದ ನಿನ್ನೆ, ಅವನನ್ನ ಸಮಾಧಾನ ಮಾಡಿಬಿಟ್ಟು ಹೋದೆ. ಅಗೋ ಅಲ್ಲೇ ಅವ್ನು ನೋಡು ಚಿನ್ನು. ಚಿನ್ನು, ಏಯ್ ಬೈಲಿ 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 ಬೈಲಿ. ಏಯ್ ಬಿದ್ದೋತ್ಯಾ ಬಂಗಾರಿ, ಬಿದ್ದೋತಿಯಾ? ಹಂಗೆಲ್ಲ ಎದ್ದೇಳ್ಬಾರ್ದು, ಮುಂದಕ್ಕೆ ಮುಗಿಸಿ ಬಿದ್ದೋತಿಯಾ, ಸುಮ್ಮನೆ ಇರು. ಚಿನ್ನು ಬೈಲಿ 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 ಬೈಲಿ. ಲಕ್ಕಿ ಬಿದ್ದೋತಿಯ ಮುಂದಕ್ಕೆ.
ಯಾಕಮ್ಮ, ಯಾಕೆ ಹೇಳ್ತಾವನ್ ಮಗುವ?
ತಾತ, ಆ ಯಪ್ಪನ್ ನೋಡಿದ್ರೆ ಇವ್ನು ಹಂಗೆ ಆ ಯಪ್ಪನ್ ತಕ ಹೋಗ್ಬೇಕಂತ ನೋಡು, ಅವಾಗಿಂದ ಒದ್ಲಾಡ್ತಾವನೆ.
ಓ, ಕೊಡಮ್ಮ ಇತ್ತ, ಕೊಡು ಕೊಡು, ನಾನು ಎತ್ಕೊಂತೀನಿ ಕೊಡು.
ಬೇಡ ತಾತ, ಆ ಯಪ್ಪನ್ ತಲೆ ಬೇರೆ ಸರಿಲ್ಲ, ಅವ್ನು ಎತ್ಕೊಂಡೋಗಿ ಎಲ್ಲಾನು ಕುಕ್ಕಿಕ್ಬಿಟ್ಟನೋ, ಬೇಡ ಬೇಡ.
ಕೊಡಮ್ಮ, ನಾನು ಇದ್ದೀನಲ್ಲ, ದಿಗ್ಲು ಬೀಳ್ಕೊಡ್ ಕೊಡು.
ಏ ಕಳ್ಳ ಕೃಷ್ಣ, ಕಳ್ಳ ಕೃಷ್ಣ, ಹಳೇದ್ ನೋಡು ಕಳ್ಳ ಕೃಷ್ಣ. ಪಮ್ಮಿಗೆ ಯಾಕೆ ಕಷ್ಟ ಕೊಡೋದು ನೀನು ಚಿನ್ನು? ಪಮ್ಮಿಗೆ ಯಾಕೆ ಕಷ್ಟ ಕೊಡೋದು ನೀನು? ಪಮ್ಮಿ ಬಮ್ಮ ಬಮ್ಮ, ಅಳ್ತವನ ಬಮ್ಮ ಚಿನ್ನು, ಬಾ ಬಾ. ಬೆಣ್ಣೆ ಕದ್ದ ಕಳ್ಳ ಕೃಷ್ಣ ನೀನು ಅಲ್ಲವೇ, ಬೆಣ್ಣೆ ಕದ್ದ ಕಳ್ಳ ಕೃಷ್ಣ ನೀನು ಅಲ್ಲವೇ, ರಾಧೆ ಮನಸ್ಸು ಕದ್ದ ಕೃಷ್ಣ ನೀನು ಅಲ್ಲವೇ, ರಾಧೆ ಮನಸ್ಸು ಕದ್ದ ಕೃಷ್ಣ ನೀನು ಅಲ್ಲವೇ, ನನ್ನ ಮುದ್ದು ಚಿನ್ನು ನೀನು ಅಳಬೇಡ ಅಳಬೇಡ. ಯಾಕೆ ಅಳೋದು ನೀನು? ಯಾಕೆ ಅಳೋದು ನೀನು? ಕಳ್ಳ ನನ್ನ ಮಗನ ಅಳೋದು ನೀನು.
ಓ, ನಿನ್ನ ಮಗನು ಬಲೆ ಕಿಲಾಡಿನಮ್ಮ ಶೋಭಿತಾ. ನೋಡ್ದಾ, ಅಯ್ಯಪ್ಪ ನೋಡ್ಬಿಟ್ಟು ನೆಗಿತಾ ಇರೋದು.
ಯಾಕೆ ಅಳೋದು ನೀನು? ಯಾಕೆ ಅಳೋದು ನೀನು? ಅಳಬಾರ್ದು. ಪಮ್ಮಿ ಬಮ್ಮ ಬಮ್ಮ ಬಾ, ಚಿನ್ನು ಅಳ್ತಾವನ, ಬಮ್ಮ ಬಮ್ಮ ಪಮ್ಮಿ ಬಮ್ಮ ಬಮ್ಮ. ನೋಡ್ತಾ ಯಾವಾಗ್ಲೂ ಪಮ್ಮಿ ಅಕ್ಕನ ಹೆಸರು ಹೇಳ್ತಾನೆ ಇರ್ತಾನೆ. ಇದು ಪಮ್ಮಿ ಅಕ್ಕನವ್ರ ಮನೆನೇ. ಪಮ್ಮಿ ಅಕ್ಕ ಅಂದ್ರೆ ಬಬ್ಲುನ ಕರ್ಕೊಂಡು ಹೋದ್ಲಲ್ಲ, ಬಬ್ಲು ಅವ್ರದ್ದು ಇದು ಮನೆ.
ಏನೋ ಯಾವುದೋ ಒಂದು ಹೆಸರು, ಅವ್ರ ತಲೆ ಕೆಟ್ಟೋರಂಗೆ ಯಾವುದೋ ಮಾತಾಡ್ತಾ ಇರ್ತಾರೆ ಬಿಡು.
ತಾತ ಸುಮ್ಮನೆ ಯಾಕೆ ಕಳಿಸ್ಬಿಡ್ತಾತ, ಊಟ ಕೊಡ್ತೀನಿ.
ಇಲ್ಲಿ ಇರಮ್ಮ, ಏನು ಮಾಡಂಗಿಲ್ಲ ಇರು ಪಾಪ. ನೋಡ್ತಾ ಅವ್ನ ಮಗುನ ಎಲ್ಲ ನೋಡ್ಲಿ, ಎಂಥವ್ರಿಗೂ ಮಕ್ಳಂದ್ರೆ ಇಷ್ಟ ಅಲ್ಲ. ಹಾಂ.
ತಾತ ಅದ್ಯಾಕೆ ತಾತ ಹಂಗೆ ನೋಡ್ತಾವನೆ? ತಾತ ನಂಗೆ ಭಯ ಆತೈತೆ ತಾತ, ಕಳಿಸ್ಬಿಡ್ತಾತ. ಮಗುನ ಹೆಂಗ್ ನೋಡ್ತಾವ್ ನೋಡ್ತಾತ. ತಾತ ಅತ್ ನೋಡಕ್ ಕತ್ತಿ ಹೆಂಗ್ ಬಗ್ಸವನೆ, ನಂಗೆ ದಿಗ್ಲಾತ ತಾತ.
ಇಲ್ಲ ಇರಮ್ಮ, ಹಂಗೇನು ತೊಂದರೆ ಮಾಡಿದ್ರೆ ಭೀಮ್ನಂತವ್ ನಿಮ್ಮ ಅಪ್ಪನವನೇ, ಅವನೊಂದು ಕೂತು ಹಾಕಿದ್ರೆ ಅಷ್ಟೇ ಎತ್ತತ್ತು ಬಿಸಾಕ್ತಾನೆ. ಸುಮ್ಮನೆ ಇರು, ಭಯ ಬೀಳ್ಬೇಡ ನೀನು.
ಆಟ ಆಡ್ಕೊಂಡಿರ್ಬೇಕು, ಗಲಾಟೆ ಮಾಡ್ಕೊಡ್ದು. ಅಮ್ಮಂಗೆ ಏನು ತೊಂದರೆ ಕೊಡ್ಕೊಡ್ದು ನೀನು. ಹಾ, ಎಲ್ಲ ಗೊತ್ತಾಗ್ತದಪ್ಪ ನನ್ನ ಮುದ್ದು ಬಂಗಾರಕ್ಕ, ಎಲ್ಲ ಗೊತ್ತಾಗತ್ತೆ. ಪಮ್ಮಿ ನಾನು ಪೈಲುಗಳೆಲ್ಲ ಬೀರುವಾಗ ಎತ್ಕೊಂಬಮ್ಮ, ಬಾ ಎತ್ಕೊ ಬಾ, ನಾನು ಆಫೀಸ್ಗೆ ಹೋಗ್ಬೇಕು. ನೀನು ಬರ್ತೀಯಾ? ನೀನು ಬರ್ತೀಯಾ ಆಫೀಸ್ಗೆ? ನೀನು ಬರ್ತೀಯಾ? ದೊಡ್ಡ ನಾಗು ನೀನು, ಕರ್ಕೊಂಡೋಗಿ ಕೂರಿಸ್ತೀನಿ. ಮನೆಗೆ ಹಿಂಗೆ ಮಲ್ಕೊಂಡಿರೋದೆಲ್ಲ ತಿನ್ಬಿಟ್ಟು ತಿನ್ಬಿಟ್ಟು. ಓಹೋ, ಸೋಮಾರಿ ಆಗೋತೀಯ ನೀನು ಮನೆಗೆ ಮಲ್ಕೊಂಡು ಮಲ್ಕೊಂಡ. ನಗುತ್ತದಪ್ಪ ಇದು, ನಗುತ್ತದೆ ನಗುತ್ತದೆ, ಎಲ್ಲ ಗೊತ್ತಾಗತ್ತೆ ಇದಕ್ಕ, ಎಲ್ಲ ಗೊತ್ತಾಗ್ತದೆ. ಕಳ್ಳ ಇದು ಕಳ್ಳ. ತಾತ ನಾನು ಅನ್ನ ಎತ್ಕೊಂಬತ್ತೀನಿ, ಅಪ್ಪನ್ ಕೊಟ್ಬಿಟ್ಟು ಕಳಿಸ್ಬಿಡು ತಾತ.
ಹ್ಞೂ, ಎತ್ಕೊಂಬ ಹೋಗಮ್ಮ. ಅಪ್ಪನ ಏನು ಏನು ಕೇಳಿದ್ರು ಮಾತಾಡ್ತಾ ಇಲ್ಲ.
ಏನು ಕೇಳಿದ್ರು ಮಾತಾಡಲ್ಲ ತಾತ, ಅನ್ನ ಎತ್ಕೊಂಡು ಹೊರಟೋತಾನೆ ಅಷ್ಟೇ.
ಎಲ್ಲಪ್ಪ ಇರೋದು ನೀವು? ಹಾಂ, ಏನಪ್ಪ ಎಲ್ಲಿರೋದು?
ಬಾ ಬಾ ಹೋಗೋಣ ಬಾ ಚಿನ್ನು, ಬಾ ಬಾ ಹೋಗೋಣ ಬಾ, ಹೋಗೋಣ ಬಾ. ನೀನು ದೊಡ್ಡವನಾದ್ಮೇಲೆ ನೀನು ನಿನ್ನ ಹೈಸ್ಕೂಲ್ ಹತ್ರ ಬಿಟ್ಬಿಟ್ಟು ನಾನು ಆಫೀಸ್ಗೆ ಹೋಗ್ತೀನಿ, ಆಯ್ತಾ? ಹಾಂ, ಗಲಾಟೆ ಮಾಡ್ಕೊಡ್ದು, ಸೈಲೆಂಟ್ ಆಗಿರ್ಬೇಕು. ನಿಂಗೆ ಬೊಮ್ಮೆ ಎಲ್ಲ ತಗೊಂಬಂದು ಕೊಡ್ತೀನಿ. ಹಾಂ.
ಹಂಗೆ ನೆಗಿತಾ ಇರ್ಬೇಕು, ಅಳ್ಕೊಡ್ದು ನಮ್ಮ ಕಳ್ಳ ಕೃಷ್ಣ ಅಳ್ಕೊಡ್ದು. ತಾತ, ಈಗ ತಾತ ಅನ್ನ ಕೊಟ್ಬಿಡು ತಾತ, ಎಪ್ನು ಹೊಲ್ಟೋತಾನೆ.
ಕೊಡ್ಬಮ್ಮ ಶೋಭಿತಾ, ಕೊಡ್ಬಾ.
ಹ್ಞೂ, ನಾನು ಕೊಡಲ್ಲ ತಾತ, ನಾನು ಅಲ್ಲಿಕ್ತೀನಿ ಅಷ್ಟೇ. ಓ ಅನ್ನ ಅನ್ನ ಅನ್ನ.
ಹ್ಞೂ ಹೋಗಪ್ಪ ಹೋಗು, ಇಲ್ಲಿ ಇಟ್ಕೊಡ್ದು ಹೊಟ್ಬಿಡು, ಎದ್ದೇಳ ಮೇಲೆ ಇಲ್ಲಿಂದ. ಅಯ್ಯೋ ಬಾಮ್ಮ ಬಾ, ಯಾರೋ ಊಟಕ್ಕೋಸ್ಕರ ಬರ್ತಾನೆ ಬಾ, ಅದಕ್ಕೆ ಕಷ್ಟ ಬೀಳ್ತೀಯಾ?
ತಾತ ಎಷ್ಟು ಗಟ್ಟಿಗನ ಬಾಕ್ಲಾಕಿರ್ಲಿ, ತಕ್ಕೊಂಡು ಒಳಗೆ ಬಂದ್ಬಿಡ್ತಾನೆ ತಾತ. ನಂಗೆ ದಿಗ್ಲಾತೈತೆ, ಅದಕ್ಕೆ ನಮ್ಮ ಅಮ್ಮನ ಇಲ್ಲೇ ಇರ್ಸ್ಕೊಂಡಿದ್ದು. ಏನೋ ಹುಚ್ಚಾರೇನೋ ಏನೋ ಅನ್ನೋದು ನಂಗೆ ತಿಳಿತಾ ಇಲ್ಲ ತಾತ.
ಹೋಗಿ ಏನೋ ತಲೆ ಕೆಟ್ಟಿರೋನಮ್ಮ, ಏನು ಮಾಡ್ತೀಯಾ ಇನ್ನು, ಹೊಡಿಯೋಕ್ಕಾಗಲ್ಲ ಬಡಿಯೋಕ್ಕಾಗಲ್ಲ ಅಂತವ್ರನ್ನ. ಎಲ್ಲೇನೋಗ್ಲಿ ಬಿಡಮ್ಮ, ಬಂದಾಗೆಲ್ಲ ಒಂದು ರಶ ಊಟ ಕೊಟ್ಬಿಡಮ್ಮ, ಹೊಲ್ಟೋದಂಗವನೇ ಪಾಪ.
ಹ್ಞೂ ತಾತ, ಊಟ ಎತ್ಕೊಂಡು ಹೊರಟೋತಾನೆ, ಅದು ಎಲ್ಕೋತಾನೋ ಏನೋ ತಿಳಿತು. ತಾತ, ನಮ್ಮ ಅಮ್ಮನ ಬರೋರ್ಗೂ ಇಲ್ಲೇ ಇರು ತಾತ, ನಂಗೆ ದಿಗ್ಲಾತೈತೆ ತಾತ.
ಹ್ಞೂ ಇರ್ತೀನಿ ಹೇಳಮ್ಮ, ಇರ್ತೀನಿ ಹೇಳು, ದಿಗ್ಲು ಬೀಳ್ಬೇಡ ನೀನು, ನಾನು ಇರ್ತೀನಿ ಹೇಳು. ನಿಮ್ಮ ಅಮ್ಮನ ಅಲ್ಲೋಗಿ ಸುನಂದಮ್ಮನೋ ಜಯಮ್ಮನ ಮೇಲೆ ಜಗಳಕ್ಕೆ ಬಿದ್ದವಳೋ ಏನು ಕತೆನೋ, ನಾನು ಇರ್ಲಾರ್ದಿರ ಬಂದು ಹೇಳದ್ನಲ್ಲಮ್ಮ.
ತಾತ ಜಗಳಕ್ಕೆ ಹೋಗ್ಲಿ ಸುಮ್ಮನೆ ಇರು ತಾತ. ಯಾಕಂತಂದ್ರೆ ತಿರ್ಗಾ ಇನ್ನೊಂದು ದಿವಸ ಹಂಗೆ ಮಾಡ್ತಾರೆ, ಇನ್ನು ಇವ್ರು ನೋಡ್ಕೊಂಡು ಇನ್ನೊಬ್ರು ಒಳಗೆ ನುಗ್ತಾರೆ. ಹೋಗ್ಲಿ ಸುಮ್ಮನೆ ತಾತ, ಬೈಲೆ.
ಅಲ್ಲ, ಈ ಊಟ ಎತ್ಕೊಂಡು ಎತ್ತೋತಾನೆ. ಶೋಭಿತಾ, ಇಂದ ಈ ಮಗುನ ಎತ್ಕ, ನಾನು ಎತ್ತೋತಾನೆ ಅಂತ ನೋಡ್ಕೊಂಬರ್ತೀನಿ.
ಅಯ್ಯೋ ಬೇಡ ತಾತ, ನಂಗೆ ದಿಗ್ಲಾತೈತೆ ತಾತ.
ಇಲ್ಲ ಇಂದಮ್ಮ, ನಿಮ್ಮ ಅಪ್ಪನ ಅವನಲ್ಲ, ಹಾಂ ನಿಮ್ಮ ಅಪ್ಪನ ಅವನಲ್ಲ ಮನೆಗ, ಎತ್ಕೊ ಮಗುನ ಎತ್ಕೊ, ಎತ್ತೋತಾನೆ ನಾನು ನೋಡ್ತೀನಿ.
ತಾತ ಈ ಎತ್ತರ ಹೋಗ್ಕೊಳ್ಳಿ ಬಿಡು ತಾತ, ನಮ್ಗೇನಾಗ್ಬೇಕು ತಾತ, ಸುಮ್ಮನೆ ಇರ್ತತ, ಆಮೇಲೆ ಕಲ್ಲಾಗಿಲ್ಲಾಗ ಹೊಡೆದ್ಬಿಟ್ಟನು.
ಇಲ್ಲ ಇಲ್ಲ, ಅವ್ನು ಕಾಣ್ಸಂಗೆ ನಾನೇನು ಹಿಂದ್ಗಡೆ ಹೋಗಲ್ಲ ಆಯ್ತಾ, ನಾನು ಅವ್ನು ಕಾಣ್ದಿರಂಗೆ ಓದ್ತೀನಿ. ಎತ್ತೋತಾನೆ ಎತ್ತು ಬರ್ತಾನೆ ಅಂತ ನೋಡ್ಬೇಕಲ್ಲ, ಸಡನ್ನಾಗಿ ಮನೆಗೆ ನುಗ್ಗುತ್ತಾವನೆ ತಗೊಂಡೋಗಿ ಅಂಥವ್ನು ಸುಮ್ಮನೆ ಬಿಟ್ಬಿಡಕತ್ತದ? ಒಳ್ಳೆಯವನೋ ಕೆಟ್ಟೋನೋ, ಕೆಟ್ಟೋನಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ ಕಣ ಹಾಕ್ಸ್ಬೋದು. ಇವಾಗ ಎಲ್ಲ ಟೈಮಾಗೂ ನಾವೇ ಇರೋಕ್ಕಾಗ್ತದಮ್ಮ, ನೀನು ಒಂಟಿ ಸೊಂಟಿಗೆ ಇರ್ತೀಯ. ಎತ್ತೋತಾನೋ ಎತ್ತ ಬರ್ತಾನೋ ನಾನು ನೋಡ್ತೀನಿ, ಸುಮ್ಮನೆ ಇರೋ.
ಹ್ಞೂ ಸರಿ ತಾತ, ಆಯ್ತು.
ಇಂದ ಮಗುನ ಎತ್ಕ, ನಾನು ಓದ್ತೀನಿ.
ಇವ್ರು ಯಾರು ನನಗೆ ಗೊತ್ತೇ ಆಗಿಲ್ಲ. ಹಾಂ, 4-5 ವರ್ಷದಿಂದ ನಮ್ಮ ದೇವಸ್ಥಾನ ತಿಕ್ಕಣೆ ಹಾಕ್ಬಿಟ್ರಲ್ಲ ಇವರಿಬ್ರು. ಏನನ್ನ ಮಾತಾಡ್ಸಿದ್ರೆ ಏನು ಮಾತಾಡಲ್ಲ ಇಬ್ರು. ಅವ್ನು ಯಾರೋ ಒಬ್ನವನೇ ಊಟ ತಂದು ಇವ್ನಿಗೆ ಕೊಡ್ತಾನೆ. ಅದು ಈ ನಡುವೆ ಒಂದು 3-4 ದಿವಸದಿಂದ ಊಟ ತಂದು ಕೊಡ್ತಾವನೆ. ಇಷ್ಟು ದಿವಸದಿಂದ ನಾನು ಕೊಟ್ಟಿದ್ದ ಪ್ರಸಾದದಾಗೆ ಇಬ್ಬರು ಜೀವನ ಕಳೆಯರು. ಆ ಪೊಲೀಸವ್ರಿಗೆ 2-3 ಕಿತ ಹೇಳಿದ್ನೆ, ಹಿಂಗೆ ಯಾರೋ ಬಂದು ನಮ್ಮ ದೇವಸ್ಥಾನದಾಗ ಸೇರ್ಕೊಂಬಿಟ್ಟವ್ರೆ ಅಂತ. ಅಯ್ಯೋ ಅವ್ರ ತಲೆ ಸರಿಲ್ಲ, ನೋಡೋಣ ಯಾವುದಾದ್ರೂ ಹಾಸ್ಪಿಟಲ್ ಸೇರ್ಸೋಣ ಅಂತ ಹೇಳ್ತಾನೆ ಅವ್ರೆ. ಹಾಂ, ಒಳ್ಳೆ ಕೆಲಸ ಆಯ್ತಲ್ಲ ಪಾಪ. ನಂಗೂ ಏನು ಯಾವತ್ತೂ ತೊಂದರೆ ಕೊಟ್ಟರಲ್ಲ, ಅವ್ರ ಪಾಡ್ಕ ಅವ್ರು ಇರ್ತಾರೆ. ಮಳೆಕೋ ಗಾಳಿಕೋ ನಮ್ಮ ದೇವಸ್ಥಾನದಾಗ ಆಸರೆ. ಏನು ಮಾಡೋದು ಇವ್ರನ್ನ? ಇವನ ಜೊತೆಗಿದ್ನಲ್ಲ ಅವ್ನು ಎತ್ತೋಗ್ಬಿಟ್ನ? ಹಾಂ, ಏ ನಿನ್ನ ಜೊತೆಗಿದ್ನಲ್ಲ ಇನ್ನೊಬ್ನ, ಎಲ್ಲಪ್ಪ ಅವನು? ಎಲ್ಲಿ ಎಲ್ಲಿ ಎತ್ತೋದ್ನ ಇನ್ನೊಬ್ನ? ನಿಮ್ಮ ಅಣ್ಣ ನಿಮ್ಮ ತಮ್ಮನ? ಎಲ್ಲ ಇಲ್ಲ ಎತ್ತೋದ್ನಪ್ಪ? ಇವನ ಹತ್ರ ಎಷ್ಟು ಬಡ್ಕೊಂಡ್ರು ಅಷ್ಟೇ, ಹ್ಞೂ ಅನ್ನಲ್ಲ ಅನ್ನಲ್ಲ. ಅಯ್ಯೋ ಆತ ಪ್ರಸಾದ ಕೊಟ್ಟು ಹೋಗೋದ ಮೇಲೆ. ತಿನ್ನು ತಿನ್ನು ಪ್ರಸಾದ ತಿನ್ನು. ಎತ್ತೋದ್ ಇನ್ನೊಬ್ನ? ಹಾಂ, ಈ ನಡುವೆ ಊಟ ಎತ್ಕೊಂಬತ್ತವನೆ, ಎಲ್ಲ ಎತ್ಕೊಂಬತ್ತವನೆ ಊಟ? ನಿನ್ನ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ ಬಿಡು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.